ಇದು ನೋಡಿ ದಾವಣಗೆರೆ ಹೊಸ ಬಸ್ ಸ್ಟ್ಯಾಂಡ್ ಹೇಗಿದೆ ಈಗ ಹೊಸ ಬಸ್ ಸ್ಟಾಪ್ ಇದು ಮಾಡಿರೋದು. ಇದು ನೋಡಿ ಆಟೋ ಒಳಗಡೆ ಬಂದು ಹೊರಗೆ ಬರೋಕ್ಕೆ ಆ ಗೇಟಲ್ಲಿ ಬಂದು ಹಿಂಗ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗಿ ಹಿಂಗೆ ಹೊರಗಡೆ ಹೋಗೋದು. ಇದು ಹೊಸ ಬಸ್ ಸ್ಟಾಪ್ ದಾವಣಗೆರೆ. ಇದು ಹೊರಗಡೆ ಬಸ್ ಸ್ಟಾಪ್ ಹೊರಗಡೆ, ಇನ್ನು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಿಲ್ಲ ನಾನು. ಇದು ಹೊಸದಾಗಿ ಆಗಿರೋದು ಹೊಸ ಬಸ್ ಸ್ಟಾಪ್. ಇದು ನೋಡಿ ಧ್ವಜ ಕಂಬ ಹೇಗಿದೆ. ಇದು ಸಾರ್ವಜನಿಕರು ಎಷ್ಟು ಚೆನ್ನಾಗಿ ಬಳಕೆ ಮಾಡ್ತಾರೆ ಅನ್ನೋದು ನೋಡಬೇಕು ಇನ್ನು ಮುಂದೆ. ಇದು ನೋಡಿ ನಮ್ಮ ದಾವಣಗೆರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಇದು ನೋಡಿ ಅಂಡರ್ ಪಾಸ್, ಅಂಡರ್ ಪಾಸ್ ಇದೆ. ಬಸ್ ಸ್ಟಾಪ್ ಒಳಗಡೆ ಹೋಗೋದಕ್ಕೆ ಇಲ್ಲಿ ಯಾರು ಜನ ಜಾಸ್ತಿ ಬರಲ್ಲ. ಬೈಕ್ಗಳೆಲ್ಲ ಇರ್ತಾವಲ್ಲ, ಬೈಕ್ ನಿಲ್ಸೋದು, ಬೈಕ್ ತಗೊಂಬರೋದು ಅಷ್ಟೇ. ಬೈಕು, ಕಾರು ಪ್ರತಿಯೊಂದು ಇಲ್ಲಿ ನಿಲ್ಲಿಸ್ತಾರೆ ನೋಡಿ. ಪಾರ್ಕಿಂಗ್ ಏರಿಯಾ ಇದು ಮೊದಲು ಇರಲಿಲ್ಲ, ಇವಾಗ ಹೊಸ್ದಾಗಿ ಮಾಡಿರೋದು. ಇದೆಲ್ಲ ನೋಡಿ ಪಾರ್ಕಿಂಗ್ ಏರಿಯಾ. ಎಲ್ಲಿಂದ ಎಲ್ಲಿಗೆ ಹೋಗೋದು ನೋಡಿ, ಎಷ್ಟು ಗಾಡಿ ಇದಾವೆ. ಇದೆಲ್ಲ ಪಾರ್ಕಿಂಗ್ ಏರಿಯಾ, ಗಾಡಿ ಪಾರ್ಕಿಂಗ್ ಏರಿಯಾ ಇದೆಲ್ಲ ನೋಡಿ. ಕಾರು, ಬೈಕು ಎಲ್ಲದೂ ನಿಲ್ಲಿಸ್ತಾರೆ. ಮೊದಲೆಲ್ಲ ಈ ಇದು ಇರಲಿಲ್ಲ, ಇವಾಗೆಲ್ಲ ಇದಾಗ್ತಿದೆ. ಇಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಪಾರ್ಕಿಂಗ್ ಏರಿಯಾ, ಬೈಕ್ ನಿಲ್ಸಕ್ಕೆ. ಇದು new bus stop parking area. ಇನ್ನೂ ಅಷ್ಟೊಂದು ಕ್ಲೀನಾಗಿ ಆಗಿಲ್ಲ, ಇನ್ನೂ ಆಗಬೇಕು. ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನು ಇವಾಗ ಮೇಲೆ ಹೋಗ್ತೀನಿ ನೋಡಿ. ಇದೆಲ್ಲ ಪಾರ್ಕಿಂಗ್ ಏರಿಯಾ.
ಇದೆಲ್ಲ ಇದೆ. ಹಾಂ, ಇಲ್ಲಿಗೆ ಎಂಡು, ಇಲ್ಲಿಗೆ ಎಂಡು. ಇದು ಫುಲ್ಲು ಪಾರ್ಕಿಂಗ್ ಏರಿಯಾ. ಇದು ನಾನಿವಾಗ ಬಸ್ ಸ್ಟಾಪ್ ಹೋಗ್ತಾ ಇದ್ದೀನಿ. ಇದು ಸ್ಟೆಪ್ಪು. ಗಾಡಿ ನಿಲ್ಲಿಸಿ ಹಿಂಗೆ ಹೋಗೋದು. ಆಮೇಲೆ ಗಾಡಿ ತಗೊಳಕಾರೆ ಬಂದು ಇಲ್ಲೇ ಬರ್ಬೋದು. ಮೂರು ಕಡೆ ಏನೋ ಇದೆ ಸ್ಟೆಪ್ಪು, ಮೂರು ಕಡೆ ಏನೋ ಇದೆ. ಹ್ಞೂ, ಇದು ನೋಡಿ ಬಸ್ ಸ್ಟಾಪ್. ಇದೆ ಬಸ್ ಸ್ಟಾಪ್. ಹುಬ್ಬಳ್ಳಿ, ದಾವಣಗೆರೆ, ಬೆಂಗಳೂರು, ಬೆಳಗಾವಿ. ನಾನು ಯಾವ ಕಡೆಯಿಂದ ಬಂದು ಎಲ್ಲಿ ಬಂದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಕನ್ಫ್ಯೂಸ್ ಆಗೋಯ್ತು ಈಗ. ಬೆಂಗಳೂರು ಬಸ್ ಎಲ್ಲಿ ನಿಲ್ಲುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ನೋಡಿ, ಪಾರ್ಕಿಂಗ್ ಏರಿಯಾ ಜಾಗ ಇದ್ರು ತಗೊಂಬಂದು ಒಳಗೆ ಬಸ್ ಸ್ಟಾಪ್ ಎಲ್ಲ ಒಳಗಡೆ ಎಲ್ಲ ಗಾಡಿ ತಗೊಂಬರ್ತಾರೆ ಕಾರ್. ನೋಡಿದ್ರೆ ಫ್ರೆಂಡ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಹತ್ಬಿಟ್ಟು ಇಳಿದೆ. ಇದೇ ಬೆಂಗಳೂರು.